ಚಹಾ ಪ್ರಿಯರಿಗೆ ಒಂದು ಉತ್ತಮ ಸುದ್ದಿ. ಹಾಲು ಮತ್ತು ಸಕ್ಕರೆ ಬೆರೆಸಿದ ಚಹಾಕ್ಕಿಂತ ಬ್ಲಾಕ್ ಟೀ ಹೆಚ್ಚು ಆರೋಗ್ಯಕರವಾದದ್ದು. ಪ್ರಪಂಚದಾದ್ಯಂತ ನೀರಿನ ನಂತರ ಅತ್ಯಂತ ಹೆಚ್ಚು ಸೇವಿಸುವ ಪಾನೀಯವೆಂದರೆ ಅದು ಬ್ಲಾಕ್ ಟೀ ಆಗಿದೆ. ಇನ್ನು ಇದರಲ್ಲಿ ಅಡಗಿರುವಂತಹ ಆರೋಗ್ಯ ಲಾಭಗಳನ್ನು ತಿಳಿದರೆ ನೀವು ನಿಮ್ಮ ದಿನಚರಿಯಲ್ಲಿ ಇದನ್ನು ಸೇರಿಸಲು ಬಯಸಬಹುದು. ಹಾಗಾದ್ರೆ ಬ್ಲಾಕ್ ಟೀ ಪ್ರಯೋಜನಗಳು ತಿಳಿಯೋಣ ಬನ್ನಿ. ಮೊದಲನೇದಾಗಿ ನೋಡಬೇಕಾದ್ರೆ ಬ್ಲಾಕ್ ಟೀ ಕ್ಯಾನ್ಸರ್ನ ಅಪಾಯವನ್ನ ಕಡಿಮೆ ಮಾಡುತ್ತೆ. ಹೌದು, ಬ್ಲಾಕ್ ಟೀಯಲ್ಲಿ ಪಾಲಿಫಿನಾಲ್ಸ್ ಮತ್ತು ಆಂಟಿ ಆಕ್ಸಿಡೆಂಟ್ ಹೆಚ್ಚಿನ ಪ್ರಮಾಣದಲ್ಲಿವೆ. ಇವು ದೇಹದಲ್ಲಿ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನ ತಡೆಗಟ್ಟುತ್ತವೆ. ಎರಡನೇದಾಗಿ ನೋಡಬೇಕಾದ್ರೆ ಹೃದಯ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ. ನಿಯಮಿತವಾಗಿ ಬ್ಲಾಕ್ ಟೀ ಸೇವನೆ ಮಾಡುವುದರಿಂದ ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ನೀವು ಕಡಿಮೆ ಮಾಡಬಹುದು. ಇನ್ನು ಇದು ಹೃದಯ ರೋಗಗಳ ಅಪಾಯವನ್ನು ಕೂಡ ಐವತ್ತರಷ್ಟು ಕಡಿಮೆ ಮಾಡುತ್ತದೆ. ಮೂರನೇದಾಗಿ ನೋಡಬೇಕಾದ್ರೆ ಮಧುಮೇಹ ನಿಯಂತ್ರಣ ಮಾಡುತ್ತೆ. ಅದು ಬ್ಲಾಕ್ ಟೀ ಇನ್ಸುಲಿನ್ ಸಂವೇದನಾಶೀಲತೆಯನ್ನು ಹೆಚ್ಚಿಸಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೂಕದಲ್ಲಿಡುತ್ತೆ. ನಾಲ್ಕನೇದಾಗಿ ನೋಡಬೇಕಾದ್ರೆ ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ. ಇನ್ನು ಬ್ಲಾಕ್ ಟೀಯಲ್ಲಿ ಇರುವಂತಹ ಟ್ಯಾನ್ಸಿನ್ಸ್ ಎಂಬ ರಾಸಾಯನಿಕವಿದೆ. ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಶಕ್ತಿಶಾಲಿಯಾಗಿಸ್ತದೆ. ಐದನೇದಾಗಿ ನೋಡಬೇಕಾದ್ರೆ ತೂಕ ಕಡಿಮೆ ಮಾಡಲು ಕೂಡ ಇದು ಸಹಾಯ ಮಾಡುತ್ತೆ. ಬ್ಲಾಕ್ ಟೀಯಲ್ಲಿ ಇರುವಂತಹ ಕೆಫಿನ್ ಮತ್ತು ಪಾಲಿಫಿನಾಲ್ ಚಯಾಪಚಯ ಕ್ರಿಯೆಯನ್ನು ವೇಗವಾಗಿಸಿ ಕೊಬ್ಬನ್ನು ಕರಗಿಸ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ನಮ್ಮ ಪೇಜ್ಗೆ ಫಾಲೋ ಮಾಡಿ.
Uttar Karnataka news, ಇದು ಕನ್ನಡದ ಉಸಿರು.